ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೆಸರುಬೇಳೆ ಪೊಂಗಲ್ ಮತ್ತು ಹುಣಸೆ ಹುಳಿ ಗೊಜ್ಜು ಹೇಗೆ ಮಾಡೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಇವಾಗ ಹೆಸರುಬೇಳೆ ಪೊಂಗಲ್ಗೆ ಏನೇನು ಪದಾರ್ಥ ಬೇಕು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಅಕ್ಕಿನ ತೊಳೆದು ಒಂದು ಪಾವಷ್ಟು ತೊಗೊಂಡಿದ್ದೀನಿ. ಹೆಸರುಬೇಳೆ ಮುಕ್ಕಾಲು ಪಾವಷ್ಟು ತೊಗೊಂಡಿದ್ದೀನಿ. ತೊಳೆದು ನೀರೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಜಾಮೂನ್ ಬೌಲ್ ತುಂಬ ಕಾಯಿ ತುರಿ, ಒಂದು ಸ್ವಲ್ಪ ಅರಿಶಿನದ ಪುಡಿ, ಮೆಣಸು 2 ಸ್ಪೂನು ಜಜ್ಜಿ ಇಟ್ಕೊಂಡಿದ್ದೀನಿ ತರ್ತರಿಯಾಗಿ, ಜೀರಿಗೆ 2 ಚಮಚ, ಕರ್ಬೇವಿನ ಸೊಪ್ಪು 2 ಕಡ್ಡಿ, ಒಂದು ಸ್ವಲ್ಪ ಕಾಯಿ ತುರಿ ಕಟ್ ಮಾಡಿ ಇಟ್ಕೊಂಡಿರೋದು, 20ಅಷ್ಟು ಗೋಡಂಬಿ ತೊಗೊಂಡಿದ್ದೀನಿ, 3 ಹಸಿಮೆಣಸಿನ್ಕಾಯಿ, 4 ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಸ್ಟವ್ ಆನ್ ಮಾಡ್ಕೊಳ್ಳೋಣ. ಕುಕ್ಕರ್ ಪಾತ್ರೆ ಇಡೋಣ. 4 ಸ್ಪೂನಷ್ಟು ಎಣ್ಣೆ ತಗೊಳ್ಳೋಣ. ಒಂದು ಸ್ಪೂನಷ್ಟು ಸಾಸಿವೆ, 2 ಸ್ಪೂನಷ್ಟು ಮೆಣಸು ತರ್ತರಿಯಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ, ಜೀರಿಗೆ 2 ಸ್ಪೂನು, ಹಸಿಮೆಣಸಿನ್ಕಾಯಿ 3, ಕರ್ಬೇವಿನ ಸೊಪ್ಪು 2 ಕಡ್ಡಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಗಿದೆ. ಹೆಸರು ಬೇಳೆ ಹಾಕೊಳ್ಳೋಣ, ತೊಳೆದು ಇಟ್ಕೊಂಡಿರೋದು. ಮುಕ್ಕಾಲು ಪಾವಷ್ಟು ತೊಗೊಂಡಿದ್ದೀನಿ. ಒಂದು ಪಾವು ಅಕ್ಕಿಗೆ ಮುಕ್ಕಾಲು ಪಾವಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಬ್ರೌನ್ ಕಲರ್ ಬರುವವರೆಗೂ. ಒಂದು ಸ್ವಲ್ಪ ಅರಿಶಿನದ ಪುಡಿ, ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೊಂಡಿದ್ದೀನಿ. ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆಗಿದೆ. ನೀರು ಹಾಕೊಳ್ಳೋಣ. ಇವಾಗ ಒಂದು ಪಾವು ಅಕ್ಕಿಗೆ 8 ಪಾವಷ್ಟು ನೀರು ಹಾಕಬೇಕು. ಒಂದು ಪಾವು ಅಕ್ಕಿಗೆ 8 ಪಾವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಕುದಿ ಬರ್ತಾ ಇದೆ. ಅಕ್ಕಿ ಹಾಕೊಳ್ಳೋಣ. ಇವಾಗ ನಾವು ಒಂದು ಸ್ವಲ್ಪ ಅನ್ನ ಆಗ್ತಾ ಇದೆ ಅನ್ನುವಾಗ ಕುಕ್ಕರ್ ಮುಚ್ಚಳ ಮುಚ್ಕೋಬೇಕು. ಕುದಿ ಬರ್ತಾ ಇದೆ, ಒಂದು ಸ್ವಲ್ಪ ಅನ್ನ ಆಗಿದೆ, ಅನ್ನ ಆಗ್ತಾ ಇದೆ ಅನ್ನೋ ಥರ ಬಂದಿದೆ. ಕುಕ್ಕರ್ ಮುಚ್ಚಳ ಮುಚ್ಚುತ್ತೀನಿ. ಅವಾಗ ಅನ್ನ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ವಿಸಲ್ ಹಾಕೊಳ್ಳೋಣ.
ಒಂದು ವಿಸಲ್ ಕೂಗಿಸ್ಕೊಂಡಿದ್ದೀನಿ ನಾನು. ಫುಲ್ಲು ಆರುವರೆಗೂ ಏನು ತೆಗಿಯಲ್ಲ, ನಿಮಗೆ ಅನ್ನದ ಥರನೇ ಇರಲಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಅನ್ನದ ಥರನೇ ಇರಲಿ ಅಂತ ಅಂದರೆ ಕುಕ್ಕರೆಲ್ಲ ಕೂಗಾದಮೇಲೆ ಒಂದು 5 ನಿಮಿಷ ಬಿಟ್ಬಿಟ್ಟು ಅದು ಪ್ರೆಷರೆಲ್ಲ ನಾನು ತೋರಿಸಿದ್ನಲ್ಲ, ಪ್ರೆಷರ್ನ ಹಿಂಗೆ ಎತ್ತಿ ಎತ್ತಿ ಅಂದರೆ ಎತ್ತಿ ಎತ್ತಿ ಮಾಡಿದ್ರೆ ಪ್ರೆಷರೆಲ್ಲ ಹೋದ್ಮೇಲೆ ನೀವು ಮುಚ್ಚಳ ತೆಗೀರಿ. ಆವಾಗ ಅನ್ನದ ಥರನೇ ಗಟ್ಟಿಯಾಗಿರುತ್ತೆ. ಇಲ್ಲ ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ಇರಲಿ ಅಂದರೆ ಫುಲ್ಲು ವಿಸಲ್ಲು ಆರುವರೆಗೂ ಬಿಡಿ. ಈಗ ಹುಣಸೆ ಹುಳಿ ಗೊಜ್ಜಿಗೆ ನಾನು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಅರ್ಧ ಸ್ಪೂನಷ್ಟು ಸಾಸಿವೆ, 2 ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಂದು ಕಡ್ಡಿ. ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ 2 ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದು. ಇದು ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೊಳ್ಳೋಣ. ಬ್ರೌನ್ ಕಲರ್ ಬಂದಿದೆ. ಸ್ವಲ್ಪ ಅರ್ಶಿನದ ಪುಡಿ, ಖಾರದ ಪುಡಿ 2 ಚಮಚ, ಧನಿಯಾ ಪೌಡ್ರು ಮತ್ತು ಅಚ್ಚ ಖಾರದ ಪುಡಿ ಎರಡನ್ನೂ ಮಿಕ್ಸ್ ಮಾಡಿಕೊಂಡು 2 ಚಮಚ ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಫ್ರೈ ಮಾಡೋಣ. ಹುಣಸೆ ಹುಳಿ ನಿಂಬೆ ಗಾತ್ರದಷ್ಟು ತೊಗೊಂಡಿದ್ದೀನಿ ನಾನು. ಅದೆಲ್ಲ ಸಿಪ್ಪೆ ಎಲ್ಲ ತೆಗೆದು ರಸ ಹಾಕೋತಾ ಇದ್ದೀನಿ. ಎಲ್ಲ ಕಿವುಚಿ ಅದರದ್ದು ರಸ ಹಾಕೋತಾ ಇದ್ದೀನಿ. ಸ್ವಲ್ಪ ಬೇಯಕ್ಕೆ ಬಿಡೋಣ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ನಾವು. ಕುಕ್ಕರ್ ಆರಿದೆ, ಮುಚ್ಚಳ ತೆಗಿಯೋಣ. ನಾನು ಫುಲ್ಲು ವಿಸಲ್ ಆರುವರೆಗೂ ಇದ್ದೆ. ನಾನು ವಿಸಲ್ ಆರುವರೆಗೂ ಬಿಟ್ಟಿದ್ದೆ. ಅನ್ನ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ಹಂಗೆ ಬಿಟ್ಟರೆ. ಕಾಯಿ ಕಟ್ ಮಾಡ್ಕೊಂಡಿರೋದು ಒಂದು ಸ್ವಲ್ಪ ಕಾಯಿ ತುರಿ ಒಂದು ಜಾಮೂನ್ ಬೌಲಷ್ಟು ತೊಗೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡ್ಕೊಳ್ಳೋಣ. ಇವಾಗ ಒಂದು ಬಾಣಲಿ ಇಟ್ಕೊಳ್ಳೋಣ. ತುಪ್ಪ ಹಾಕೋತಾ ಇದ್ದೀನಿ ಒಂದು ಸ್ಪೂನಷ್ಟು. ಗೋಡಂಬಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡೋಣ. ಫ್ರೈ ಆಗಿದೆ. ಇವಾಗ ಹೆಸರುಬೇಳೆ ಪೊಂಗಲ್ಗೆ ಹಾಕೊಳ್ಳೋಣ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಹುಣಸೆ ಹುಳಿ ಗೊಜ್ಜು ಈಗ ಆಗಿದೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಹುಣಸೆ ಹುಳಿ ಗೊಜ್ಜು ಆಗಿದೆ, ಈಗ ರೆಡಿಯಾಗಿದೆ. ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ನೋಡಿ, ಆವಾಗ ಆಗಿದೆ ಅಂತ ಅಂದ್ಬಿಟ್ಟು. ನಾನು ಲೋ ಫ್ಲೇಮಲ್ಲೇ ಮಾಡ್ಕೊಂಡಿದ್ದು ಹುಣಸೆ ಹುಳಿ ಗೊಜ್ಜನ್ನ. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ. ನಿಮಗೆ ಅನ್ನ ಅನ್ನ ಥರನೇ ಇರಲಿ ಅಂತ ಅಂದರೆ ಕುಕ್ಕರ್ ಕೂಗಿದ್ಮೇಲೆ ಒಂದು 5 ನಿಮಿಷ ಬಿಡಿ. ಬಿಟ್ಟಾದಮೇಲೆ ಅದು ಪ್ರೆಷರೆಲ್ಲನೂ ತೆಗೀರಿ ನೀವು. ಆ ಪ್ರೆಷರೆಲ್ಲ ತೆಗೆದ್ಮೇಲೆ ಅನ್ನದ ಥರನೇ ಇರುತ್ತೆ. Thank you.